ಸಹಜ ಸಮೃದ್ಧ ಸಂಸ್ಥೆ ವತಿಯಿಂದ ಧಾರವಾಡದ ಕೋರ್ಟ್ ವೃತ್ತದ ಗಾಂಧಿ ಶಾಂತಿ ಪ್ರತಿಷ್ಠಾನದಲ್ಲಿ ಗೆಡ್ಡೆಗೆಣಸು ಮೇಳ ಆಯೋಜಿಸಲಾಗಿತ್ತು. ಗೆಡ್ಡೆಗೆಣಸು ಮೇಳಕ್ಕೆ ಚಾಲನೆ ನೀಡಿದ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕ ಡಾ. ಎಚ್.ಪಿ. ಮಹೇಶ್ವರಪ್ಪ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಯುವಜನರಿಗೆ ಗೆಡ್ಡೆಗೆಣಸುಗಳಲ್ಲಿರುವ ಪೋಷಕಾಂಶಗಳ ಬಗ್ಗೆ ತಿಳಿಸಿಕೊಡಬೇಕು. ಆಹಾರದಲ್ಲಿ ಗೆಡ್ಡೆಗೆಣಸು ಬಳಸಬೇಕು ಎಂದರು. ಆಹಾರ ಶೈಲಿ ಬದಲಾವಣೆಯಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಸಿರಿಧಾನ್ಯಗಳು, ಗೆಡ್ಡೆಗೆಣಸುಗಳ ಬಳಕೆ ಹೆಚ್ಚಾಗಬೇಕು. ಇಂಥ ಮೇಳಗಳು ಜನರಲ್ಲಿ ಜಾಗೃತಿ ಮೂಡಿಸಲು ಪೂರಕವಾಗಿವೆ ಎಂದು ತಿಳಿಸಿದರು.
ಇನ್ ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ ಸರ್, ಅದು ಎತ್ತಿರಿ, ಹಂಗೆ ಎತ್ತಿರಿ ಸರ್, ಸರ್ ಮುಖ ಕಾಣಲಿ ಸರ್, ಮುಖ ಕಾಣಲಿ ಸರ್. ನಿಧಾನವಾಗಿ ನಿಧಾನವಾಗಿ. ಇನ್ ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ ಸರ್, ಅದು ಎತ್ತಿರಿ, ಹಂಗೆ ಎತ್ತಿರಿ ಸರ್, ಸರ್ ಮುಖ ಕಾಣಲಿ ಸರ್, ಮುಖ ಕಾಣಲಿ ಸರ್. ನಿಧಾನವಾಗಿ ನಿಧಾನವಾಗಿ.